ನೀವು ಅಡಿಕೆ ತೋಟದಾಗ ಒಂದು ಎಕರೆಯಲ್ಲಿ ನೀವು ಒಂದು ವರ್ಷದಾಗೆ ಒಂದು 3-3.5 ಲಕ್ಷ ರೂಪಾಯಿ ತಗೊಂಡ್ರೆ ಜಾಯಿಕಾಯಿಲು ನಂಗೆ ಅನಿಸುತ್ತೆ ಅದಕ್ಕಿಂತ ಜಾಸ್ತಿ ತಗೊಳ್ಬೋದು ಅಂತ.
ಆತ್ಮೀಯ ರೈತ ಬಾಂಧವರೇ ನಮಸ್ಕಾರ. ಕಳೆದ 10 ವರ್ಷಗಳಲ್ಲಿ ಅಡಿಕೆಯ ವಿಸ್ತೀರ್ಣ ಜಾಸ್ತಿ ಆಗ್ತಾ ಇದೆ. ಇದರಿಂದ ಮುಂದಿನ ದಿನಗಳಲ್ಲಿ ನಮ್ಮ ರೈತರಿಗೆ ಅಡಿಕೆ ಬೆಲೆಯಲ್ಲಿ ಕುಂಠಿತವನ್ನು ಕಾಣುವ ಸಾಧ್ಯತೆ ಇರುತ್ತೆ. ಆದ್ದರಿಂದ ಅಡಿಕೆಯಲ್ಲಿ ಹಲವಾರು ಅಂತರ ಬೆಳೆಗಳನ್ನು ಬೆಳ್ಕೋಬೋದು. ಉದಾಹರಣೆಗೆ ಅಡಿಕೆಯಲ್ಲಿ ಏಲಕ್ಕಿ, ಲವಂಗ, ಜಾಯಿಕಾಯಿ, ಕಾಳುಮೆಣಸು, ಕೋಕೋ ಬೆಳೆಗಳನ್ನು ಬೆಳೆದುಕೊಂಡು ನಮ್ಮ ರೈತರು ಉತ್ತಮವಾದ ಆದಾಯವನ್ನು ಗಳಿಸ್ಬೋದು. ಇವರ ಹೆಸರು ವಿಜೇಂದ್ರ ಭಟ್ರು, ಚಿಕ್ಕಜೇನಿ ಗ್ರಾಮ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆಯವರು. ಇವರು 6 ಎಕರೆಯಲ್ಲಿ ಅಂತರ ಬೆಳೆಯಾಗಿ ಜಾಯಿಕಾಯನ್ನು ಬೆಳೆದು ಪ್ರತಿ ಗಿಡಕ್ಕೆ 1,500 ರೂಪಾಯಿ ನಿವ್ವಳ ಆದಾಯವನ್ನು ಗಳಿಸ್ತಾ ಇದ್ದಾರೆ.
ಇದು ಜಾಯಿಕಾಯಿ ಗಿಡ ಅಂತ, ಇದು ಸಾಂಬಾರ ಪದಾರ್ಥಕ್ಕೆ ಸೇರಿರೋಂಥದ್ದು, ಮಧ್ಯಮ ಗಾತ್ರದ ಮರ ಇದು. ಅಡಿಕೆ ತೋಟದೊಳಗೆ ಉಪಬೆಳೆಯಾಗಿ ಬೆಳೆಯುವಂಥ ಸಸ್ಯ ಇದು. ಇದು 3ರಿಂದ 4 ವರ್ಷಕ್ಕೆ ನಾಟಿ ಗಿಡ ಮಾಡಿದರೆ ಫಸಲು ಬರೋಕ್ಕೆ ಶುರುವಾಗುತ್ತೆ. ನಂತರದಾಗೆ 6ರಿಂದ 7 ವರ್ಷಕ್ಕೆ 2,000ರಿಂದ 2,500 ಕಾಯಿ ಬರ್ತದೆ ಒಂದು ಗಿಡನಲ್ಲಿ. ಇದು ನೋಡಿ ಜಾಯಿಕಾಯಿ ಪತ್ರೆ ಇರೋಂಥ ಜಾಯಿಕಾಯಿ ಬೀಜ ಇದು. ಇದು ಈಗ ತೆಗೆದು ಇದನ್ನು ಜಾಯಿಕಾಯಿ ಬೀಜನ ಬೇರೆ ಮಾಡಿ, ಈ ಜಾಯಿಕಾಯಿ ಬೀಜನ ಸ್ವಲ್ಪ ಬಿಸಿಲಿಗೆ 2ರಿಂದ 3 ದಿವಸ ಒಣಗಿಸಿದ್ರೆ ಶೇಂಗಾ ಬೀಜ ಕಟ ಕಟ ಅನ್ನಂಗೆ ಬರ್ತದೆ. ಆಗ ಅದು ಒಣಗಿದೆ ಅಂತ ಲೆಕ್ಕ. ಇದು ಪತ್ರೆ, ಇದನ್ನು ಬಿಸಿಲಿಗೆ ಒಣಸೋ ಹಾಗಿಲ್ಲ, ನೆರಳಾಗಿ ಒಣಗಿಸ್ಬೇಕು. ಇದು ನಿಮಗೆ 1,000 1,200 ಕಾಯಿಗೆ 1 kg ಪತ್ರೆ ಬರ್ತದೆ. 700ರಿಂದ 2,000 ರೂಪಾಯಿವರೆಗೆ ರೇಟ್ ಇದೆ. ಇದು ಬಂದು ಬೀಜ, ಇದು 400ರಿಂದ 700 ಬೀಜಕ್ಕೆ 1 kg ಬರ್ತದೆ. ಮತ್ತು 400ರಿಂದ 700 ರೂಪಾಯಿವರೆಗೆ ಮಾರ್ಕೆಟ್ ರೇಟ್ ಸಿಗ್ತದೆ ಇದಕ್ಕೆ. ಮತ್ತು ಇನ್ನು ಇದರ ಸಿಪ್ಪೆ, ಇದು ಸಿಪ್ಪೆ ನೀವು ಉಪ್ಪಿನಕಾಯಿ ಮಾಡ್ಬೋದು. ಇದು ಸಕ್ಕರೆ ಪಾಕಕ್ಕಾಗಿ ಚಿಪ್ಸ್ ಟೈಪ್ ಮಾಡಿಟ್ಕೊಂಡ್ರು ಸಹ ಔಷಧಿ ಇದಾಗಿದ್ದರಿಂದ ಅದು ನೀವು ಡೈಲಿ ಉಪಯೋಗಿಸೋದ್ರಿಂದ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಿರ್ತದೆ. ಇದು ನೋಡಿ ಜಾಯಿಕಾಯಿ ಪತ್ರೆ, ಇದು ಕಾಯಿಗಿಂತ ಜಾಸ್ತಿ ಬೆಲೆ ಬಾಳೋಂಥದ್ದು. ಇದು ಏನು ಅಂತ ಹೇಳಿದರೆ ಇದು ಮಸಾಲೆಯಾಗಿ ಉಪಯೋಗಿಸ್ತಾರೆ. ಗರಂ ಮಸಾಲೆಯಲ್ಲಿ ಸಣ್ಣದು ಒಂದು ಪೀಸ್ ಬರುತ್ತೆ. ಆದರೆ ನಾನು ತಿಳಿದಂತೆ ಇದು ಹೆಚ್ಚಿನ ಇದು ಮೆಡಿಷನ್ನಿಗೆ ಹೋಗೋದು. ಇದು ಜಪಾನಿಗೆ ಕಳಿಸ್ತಾರೆ, ಅಲ್ಲಿಂದ ಮೆಡಿಷನ್ನಾಗಿ ವಾಪಸ್ ಬರ್ತದೆ ಅಂತ ಇದ್ರ ಬಗ್ಗೆ ಒಂದು ಮಾಹಿತಿ ನೋಡಿದ್ದೀನಿ ನಾನು. ಮತ್ತು ಇದು ಬೀಜ, ಇದು ಸಹ ಅಷ್ಟೇ, ಇದು ಮಸಾಲೆ ಐಟಮು ಮತ್ತು ಸಣ್ಣ ಮಕ್ಕಳಿಗೆ ತೇದು ಔಷಧಿಯಾಗಿ ಹಳ್ಳಿಲಿ ಉಪಯೋಗಿಸ್ತಾರೆ. ಮತ್ತು ನೋಡಿ, ಬರೀ ಅಡಿಕೆ ಅಡಿಕೆ ಅಂತ ರೈತರು ಅಡಿಕೆನೇ ಬೆಳೀತಾ ಇದ್ದಾರೆ. ಅಡಿಕೆ ಒಂದು ಕಮರ್ಷಿಯಲ್ ಕ್ರಾಪ್ ಹೌದು, ಆದರೆ ಅಡಿಕೆ ರೇಟು ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಏನು ಅಂತ ಹೇಳೋಂಗಿಲ್ಲ. ಯಾಕೆಂದರೆ ಅಡಿಕೆ ತೋಟಗಳು ವಿಪರೀತ ಆಗ್ತಾ ಇದ್ದಾವೆ. ಅದರಿಂದ ಬರೀ ಅಡಿಕೆನೇ ನಂಬ್ಕೊಂಡ್ರೆ ರೈತರು ಜೀವನ ಕಷ್ಟಕ್ಕೆ ಬರ್ಬೋದು. ಅದಕ್ಕಾಗಿ ಅಡಿಕೆ ಒಳಗೆ ಬರೋಂಥದ್ದು ಜಾಯಿಕಾಯಿ, ಲವಂಗ, ಕಾಳುಮೆಣಸು, ಏಲಕ್ಕಿ, ಕಿತ್ತಲೆ, ಲಿಂಬೆ, ಮೂಸಂಬೆ, ಹೀಗೆ ಬೇರೆ ಬೇರೆ ವೆರೈಟಿ ಬೆಳ್ಕೊಂಡಾಗ ನಮಗೆ ಒಂದು ಫಸಲಿಗೆ ರೇಟ್ ಹೋಯಿತು ಅಂತ ಹೇಳಿದರೆ ಇನ್ನೊಂದು ಫಸಲಿಗೆ ನಮಗೆ ಹಣ ಸಿಗ್ತದೆ. ಮತ್ತು ಇವೆಲ್ಲವೂ ಸಹ ನಿಮ್ಮದು ಯಾವುದೇ ಅಡಿಕೆಗೂ ಸಹ ಡ್ಯಾಮೇಜ್ ಮಾಡದೆ ಬರೋಂಥ ಬೆಳೆಗಳು. ನೀವು ಇದಕ್ಕೆ ಆಗಿ ಬೇಸಾಯ ಮಾಡೋಂಥದ್ದಿಲ್ಲ. ಅಡಿಕೆ ತೋಟಕ್ಕೆ ಏನು ಬೇಸಾಯ ಮಾಡ್ತೀರೋ ಅಷ್ಟೇ ಸಾಕಾಗುತ್ತೆ. ಅಡಿಕೆ ತೋಟಕ್ಕೆ ಏನು ನೀರು ಕೊಡ್ತೀರೋ ಅಷ್ಟೇ ಸಾಕು. ಮತ್ತು ಈ ಬೆಳೆಗಳಿಗೆ ಯಾವುದೇ ಕಾಯಿಲೆ ಕಸಾಲೆಗಳಿಲ್ಲ. ಮತ್ತು ನೀವು ಯಾವುದೇ ಔಷಧಿನೂ ಸಹ ಹೊಡೆಯೋ ಅವಶ್ಯಕತೆ ಇಲ್ಲ. ನನಗೆ ಗೊತ್ತಿದ್ದಂತೆ ನಮ್ಮ ತೋಟದಾಗ ಇದುವರೆಗೂ ಯಾವ ಪ್ರಾಣಿಗಳು ಈ ಜಾಯಿಕಾಯಿನ ತಿಂದಿಲ್ಲ. ಮತ್ತು ಇದು ಸಾಧಾರಣವಾಗಿ ಎಲ್ಲ ಬೆಳೆನೂ ವರ್ಷಕ್ಕೆ ಒಂದು ಸಲ ಬರ್ತದೆ. ಇದು ನನಗೆ ಗೊತ್ತಿದ್ದಂತೆ ವರ್ಷದ ಎಲ್ಲ ಕಾಲದಾಗೂ ನಮ್ಮ ತೋಟದಾಗೆ ಜಾಯಿಕಾಯಿ ಹಣ್ಣು ಸಿಗ್ತಾನೆ ಇರ್ತದೆ. ಜಾಯಿಕಾಯಿ ಔಷಧಿ ಸಸ್ಯಕ್ಕೆ ಸೇರಿರೋಂಥದ್ದು. ಮತ್ತು ಹೆಚ್ಚಿನಾಗಿ ಜಾಯಿಕಾಯಿ ಸಾಂಬಾರು ಪದಾರ್ಥವಾಗಿ ಹೋಗುತ್ತೆ ಅನ್ನೋದಕ್ಕಿಂತ ಮೆಡಿಷನ್ನಿಗೆ ಹೋಗೋದು ಜಾಸ್ತಿ. ಮತ್ತು ಇದು ನೀವು ಅಡಿಕೆ ತೋಟದಾಗೆ ಬೆಳೆಯೋದ್ರಿಂದ ನಿಮ್ಮ ಅಡಿಕೆ ತೋಟಕ್ಕೆ ಸಾವಯವವಾಗಿ ಅದು ಎಲೆ ಬೀಳುತ್ತೆ, ಮತ್ತು ಕಳೆನ ಕಂಟ್ರೋಲ್ ಮಾಡುತ್ತೆ. ಮತ್ತು ನೀರು ಸಹ ನೀವು ಇದಕ್ಕಾಗಿ ಸ್ಪೆಷಲ್ಲಾಗಿ ನೀರನ್ನು ಏನು ಮಾಡಬೇಕಾಗಿಲ್ಲ. ಈ ಜಾಯಿಕಾಯಿ ಗಿಡ ಇದೆಯಲ್ಲ, ಇದನ್ನೇ ಒಂದು ತೋಟ ಮಾಡೋಕ್ಕೆ ಬರೋದಿಲ್ಲ. ಇದು ಅಡಿಕೆ, ತೆಂಗು ಇಂಥ ತೋಟಗಳಲ್ಲಿ ಉಪಬೆಳೆಯಾಗಿ ಮಾಡೋಂಥದ್ದು. ಯಾಕೆಂದರೆ ಇದು 50ರಿಂದ 60% ನೆರಳನ್ನು ಬೇಡುತ್ತೆ. ಒಂದು ಎಕರೆಗೆ ನೀವೊಂದು 400 ಅಡಿಕೆ ಗಿಡ ಹಾಕಿದರೆ ಇದನ್ನು 60ರಿಂದ 70 ಜಾಯಿಕಾಯಿ ಗಿಡ ಹಾಕ್ಬೋದು. ಮತ್ತು ಈ ಜಾಯಿಕಾಯಿ ಗಿಡನೂ ಅಷ್ಟೇ, ಸಾಧಾರಣವಾಗಿ ಹೇಳ್ತಾರೆ ಜಾಯಿಕಾಯಿ ಗಿಡ ನೆಡೋದಾದರೆ 2 ಗಿಡ ನೆಡಬೇಕು ಅಂಥೇಳಿ. ಆ್ಯಕ್ಚುಲಿ 2 ಗಿಡ ನೆಡ್ಬೇಕು ಹೌದು, ಆದರೆ ಈ ಹೇಳೋ ಕ್ರಮದಾಗೆ ಸ್ವಲ್ಪ ವ್ಯತ್ಯಾಸ ಇದೆ ಅನಿಸುತ್ತೆ. ಒಂದೇ ಹೊಂಡಕ್ಕೆ 2 ಗಿಡ ನೆಡಬೇಕು, 2 ಗಿಡ ಅಲ್ಲೊಂದು ಇಲ್ಲೊಂದು ನೆಡೋಂಥದ್ದಲ್ಲ. ಯಾಕೆ ಅಂತ ಹೇಳಿದರೆ ನೀವು ಏನೇ ತಳಿ ಆಯ್ಕೆ ಮಾಡಿದರೂ ಸಹ ನಿಮಗೆ 20% ಗಂಡು ಗಿಡ ಬರ್ತದೆ. ಗಂಡು ಗಿಡ ಬಂತು ಅಂದರೆ ಅದು ಕಾಯಿನೇ ಬರೋದಿಲ್ಲ, ಬರೀ ಹೂ ಬರ್ತದೆ. ಆಗ ಏನು ಮಾಡ್ಬೋದು ಅಂತ ಹೇಳಿದರೆ ಅದನ್ನು ನೆಲದಿಂದ 2 ಅಡಿ ಕಟ್ ಮಾಡಿ ಕಾಯಿ ಬರೋಂಥ ಗಿಡದ ಹೆರೆ ತಗೊಂಡೋಗಿ ಕಸಿ ಮಾಡಿ ಅದನ್ನು ಪುನಶ್ಚೇತನಗೊಳಿಸ್ಬೋದು. ಬಟ್ ಈ ಸಮಸ್ಯೆ ಏನು ಅಂತ ಹೇಳಿದರೆ ಎಲ್ಲ ರೈತರಿಗೆ ಅದನ್ನು ಪುನಶ್ಚೇತನಗೊಳ್ಸೋಕ್ಕೆ ಬರೋದಿಲ್ಲ. ಅದನ್ನು ಪುನಶ್ಚೇತನಗೊಳಿಸೋಂಥವ್ರು ಎಲ್ಲಿದ್ದಾರೆ ಹುಡುಕಬೇಕು, ಅವರನ್ನ ಕರ್ಕೊಂಬರ್ಬೇಕು, ಮಾಡಬೇಕು, ಇವೆಲ್ಲ ರಿಸ್ಕ್ ಇರೋದ್ರಿಂದ ಸುಲಭದ ವಿಧಾನ ಅಂತ ಹೇಳಿದರೆ ಒಂದೇ ಹೊಂಡದಲ್ಲಿ 2 ಗಿಡ ನೆಡಬೇಕು. ಆಗ ಅವು 2 ಗಂಡು ಗಿಡ ಬರೋ ಸಾಧ್ಯತೆ ಇಲ್ಲ. ಒಂದು ಗಂಡು ಗಿಡ ಬಂತು ಅಂತ ಹೇಳಿದರೆ ನೋ ಪ್ರಾಬ್ಲಮ್, ಅದನ್ನು ಕಡ್ದು ಹಾಕ್ಬೋದು, ಬಿಟ್ಕೊಳ್ಬೋದು, ಏನೋ ಮಾಡ್ಬೋದು. ಮತ್ತು ಜಾಯಿಕಾಯಿಗೆ ಗಂಡು ಗಿಡ ಬೇಕಂತ ಏನಿಲ್ಲ. ಜಾಯಿಕಾಯಿ ಸ್ವಕೀಯ ಪರಾಗಸ್ಪರ್ಶ ಆಗಿದ್ದರಿಂದ ಒಂದೇ ಹೆಣ್ಣು ಗಿಡ ಇದ್ದರೂ ಸಹ ಅದರಾಗೆ ಕಾಯಿ ಬರ್ತದೆ. ಇನ್ನು ಕಸಿ ಮಾಡಿದಾಗ ಗಿಡಗಳು ಸಿಗ್ತವೆ. ರೇಟು ಕಾಸ್ಟ್ಲಿ ಇರ್ತದೆ, ಒಂದು ಗಿಡಕ್ಕೆ 400ರಿಂದ 500 ರೂಪಾಯಿ ಇರ್ತದೆ. ಮತ್ತು ಅದರದ್ದು ಸಮಸ್ಯೆ ಏನು ಅಂತ ಹೇಳಿದರೆ ಅದ್ರಾಗೆ ಕಂಬ ಸುಳಿ ಅಂತ ಬರ್ತದೆ. ಅದ್ರ ಕಣ್ಣು ತೆಗೆದು ಹಾಕಿ ಕಸಿ ಮಾಡಿದ್ದಿದ್ರೆ ಓಕೆ, ಅದು ಮರ ಆಗುತ್ತೆ. ಅದ್ರದ್ದೇನೋ ಸೈಡ್ ಬ್ರಾಂಚಾಗಿ ಏನಾದ್ರು ಗ್ರಾಫ್ಟ್ ಮಾಡಿದ್ದಿದ್ರೆ ನಿಮ್ಗೆ ಯಾವುದೇ ಕಾರಣಕ್ಕೂ ಗಿಡ ನೆಲದೇ ಹೋಗ್ತದೆ, ಬಿಟ್ಟರೆ ಮರ ಆಗೋದಿಲ್ಲ. ಜಾಯಿಕಾಯಿ ಏನು ಅಂತ ಹೇಳಿದರೆ ನೆಲದಿಂದ 3ರಿಂದ 4 ಅಡಿ ಹೈಟ್ ಆದರೂ ಖಾಲಿ ನೆಲ ಇರಬೇಕು. ಯಾಕೆಂದರೆ ಜಾಯಿಕಾಯಿ ಬೀಳ್ತದೆಯಲ್ಲ, ಬಿದ್ದಿದ್ದನ್ನ ಕಲೆಕ್ಟ್ ಮಾಡೋ ಹಾಗಿರಬೇಕು. ನೀವು ಜಾಯಿಕಾಯಿ ಗಿಡ ಪೂರ್ತಿ ನೆಲದೊಳಗೆ ಬಗ್ಗಂಡು ನೆಲಕ್ಕೆ ಇಟ್ಕೊಂಡು ಹೋಗಿದೆ ಅಂತ ಹೇಳಿದರೆ ಕೆಳಗಡೆ ಬಿದ್ದು ಪತ್ರೆ ಬೀಜನ ಕಲೆಕ್ಟ್ ಮಾಡೋಕ್ಕಾಗೋದಿಲ್ಲ. ನಿಮಗೆ ಒಂದು ಜಾಯಿಕಾಯಿ ಗಿಡನಲ್ಲಿ ನಾಟಿ ಮಾಡಿದ 4ರಿಂದ 5 ವರ್ಷಕ್ಕೆ ಹೂವು ಬರ್ತದೆ, 6ರಿಂದ 7ನೇ ವರ್ಷಕ್ಕೆ ಕಾಯಿ ಬರ್ತದೆ. ಒಂದು ಜಾಯಿಕಾಯಿ ಗಿಡನಾಗೆ 7 ಅಥವಾ 6ನೇ ವರ್ಷದಲ್ಲಿ ಒಂದು 200ರಿಂದ 250 ಕಾಯಿ ಬರ್ಬೋದು. 7-8 ವರ್ಷದ ನಂತರದಾಗೆ 1000 ಕಾಯಿವರೆಗೂ ಬರ್ತದೆ. ಒಂದು ಗಿಡಕ್ಕೆ ನಿಮಗೆ 1000 ಕಾಯಿ ಅಂತ ಹೇಳಿದರೆ 1 kg ಪತ್ರೆ ಒಂದು ಒಂದು ಮುಕ್ಕಾಲು ರೇಟ್ ಕಟ್ಟಿದ್ರು 1,500 ರೂಪಾಯಿ. ಯಾವ 600 ಕಾಯಿ ಅಂತ ಹೇಳಿದರೆ ಕೆ ಜಿಗೆ 1.5 kg 1.75 kg ಇದು ಕಾಯಿ ಬರ್ತದೆ. ಈ ಕಾಯಿ ನಿಮಗೆ 1.75 kg 500 ರೂಪಾಯಿ ಕಟ್ಟಿದ್ರು 750 ರೂಪಾಯಿ ಹತ್ತಿರ ಆಗುತ್ತೆ. ಹತ್ತತ್ರ ನಿಮಗೆ 2,500 ರೂಪಾಯಿ ಹತ್ತಿರ 7ನೇ ವರ್ಷದಾಗೆ ಒಂದು ಜಾಯಿಕಾಯಿ ಗಿಡನಾಗೆ ಕಂಡ್ಕೊಳ್ಬೋದು. ನಂತರದ 10 ವರ್ಷ 12 ವರ್ಷ ಆದ ನಂತರದಲ್ಲಿ ಒಂದು ಜಾಯಿಕಾಯಿ ಗಿಡಗೆ 10,000 ರಿಂದ 15,000 ಕಾಯಿವರೆಗೂ ಬರ್ತದೆ. ಆಗ ನಿಮಗೆ ಇದೇ ಲೆಕ್ಕ ಹಾಕಿದರೆ ನಿಮ್ಗೆ ಅಡಿಕೆ ತೋಟಕ್ಕಿಂತ ಜಾಯಿಕಾಯಿ ಗಿಡ ಮಾಡ್ಕೊಂಡ್ರೆ ಅಡಿಕೆಗಿಂತ ಒಂದು ನೀವು ಅಡಿಕೆ ತೋಟದಾಗ ಒಂದು ಎಕರೆಯಲ್ಲಿ ನೀವು ಒಂದು ವರ್ಷದಾಗೆ ಒಂದು 3-3.5 ಲಕ್ಷ ರೂಪಾಯಿ ತಗೊಂಡ್ರೆ ಜಾಯಿಕಾಯಿಲು ನಂಗೆ ಅನಿಸುತ್ತೆ ಅದಕ್ಕಿಂತ ಜಾಸ್ತಿ ತಗೊಳ್ಬೋದು ಅಂತ. ಜಾಯಿಕಾಯಿ ಗಿಡದಲ್ಲಿ ಕಸಿ ಗಿಡ ಮತ್ತು ಬೀಜದ ಗಿಡ ಅಂತ ಎರಡು ಸಿಗುತ್ತೆ. ನೀವು ಬೀಜದ ಗಿಡನೇ ನಾಟಿ ಮಾಡೋದಾದರೆ ಒಂದೇ ಹೊಂಡಕ್ಕೆ ಎರಡು ಗಿಡ ನಾಟಿ ಮಾಡಬೇಕು, ಯಾಕೆಂದರೆ ಹೆಣ್ಣು ಗಂಡು ಬರ್ತದೆ. ಕಸಿ ಗಿಡ ನಾಟಿ ಮಾಡೋದಾದರೆ ನೀವು ಒಂದು ಹೊಂಡಕ್ಕೆ ಒಂದು ಗಿಡ ನಾಟಿ ಮಾಡಿದರೆ ಸಾಕು. ಮತ್ತು ಗಿಡದಿಂದ ಗಿಡಕ್ಕೆ 35ರಿಂದ 40 ಅಡಿ ಅಂತರ ಬೇಕು. ನೆಲದ ಇನ್ನು ಹೊಂಡ ಬಂದು ಒಂದೂವರೆ ಹೊಂಡ ತೆಗೆದು ಗಿಡನ ನಾಟಿ ಮಾಡಬೇಕು. ನಾಟಿ ಮಾಡಿ 2 ವರ್ಷದ ನಂತರ ಕೆಳಗಡೆ ಬ್ರಾಂಚ್ಗಳನ್ನು ಕಟ್ ಮಾಡಬೇಕು. ಯಾಕೆ ಅಂತ ಹೇಳಿದರೆ ಮೇಲ್ಗಡೆ ಕೆಳಗಡೆ ಬೆಳೆಯೋಕ್ಕೆ ಬಿಟ್ರಿ ಅಂತ ಹೇಳಿದ್ರೆ ಮೇಲ್ಗಡೆ ಬೆಳವಣಿಗೆ ಕಡಿಮೆ ಆಗುತ್ತೆ. ಜಾಯಿಕಾಯಿ ಗಿಡ ಕೆಳಗೆ ನೆಲದಿಂದ 2 ಅಡಿ ನಂತರದಾಗೆ ಕಾಯಿ ಬರೋಂಥ ಹೆರೆಗಳು ಇರಬೇಕು. ಗಾಳಿ ಬೆಳಕು ಕಾಂಡಕ್ಕೆ ಚೆನ್ನಾಗಿ ಹೊಡೀತದೆ ಮತ್ತು ನಿಮಗೆ ಫಸಲನ್ನು ಕಲೆಕ್ಟ್ ಮಾಡ್ಕೊಳ್ಳೋಕ್ಕೂ ಸಹ ಭಾಳ ಅನುಕೂಲ ಆಗುತ್ತೆ. ಇದು ನೋಡಿ ನಾಟಿ ಗಿಡ, ಇದು ಬೀಜದಿಂದ ಮಾಡಿರೋಂಥ ಗಿಡ. ಇದು ಗಂಡು ಗಿಡ ಬಂದುಬಿಟ್ಟಿತ್ತು, ಕಾಯಿ ಬರ್ತಿರಲಿಲ್ಲ. ಅದಕ್ಕೆ ಏನು ಮಾಡಿದ್ವು ಅಂದರೆ ಲಾಸ್ಟ್ ಇಯರ್ ಇದನ್ನು ಕಟ್ ಮಾಡಿ ನಮ್ಮ ಪಕ್ಕದಾಗೆ ಇರೋಂಥ ಕಾಯಿ ಬರೋಂಥ ಗಿಡದ ಹೆರೆಗಳನ್ನು ತಂದು ಇದನ್ನು ಕಟ್ ಮಾಡಿ ಒಂದು ತಿಂಗಳ ನಂತರದಾಗೆ ಇದ್ರಾಗೆ ಚಿಗುರು ಬರ್ತದೆ. ಆ ಚಿಗುರು ಬರೋ ಜಾಗಕ್ಕೆ ಕಣ್ಣು ಕಸಿ ಮಾಡಿರೋದು ನೋಡಿ ಇದು. ನೆಕ್ಸ್ಟ್ ಇಯರ್ ಇದೆಲ್ಲ ಕಾಯಿ ಬರ್ತದೆ. ಮತ್ತು ಇದು ನೀವು ಇಷ್ಟು ದೊಡ್ಡ ಗಿಡನ ಕಿತ್ತಾಕಬೇಕಂದ್ರೆ ಭಾಳ ಕಷ್ಟ, 5 ವರ್ಷ ಸಾಕಿರ್ತೀರ. ಅದಕ್ಕೇನೊಂದು ಸುಲಭದ ವಿಧಾನ ಅಂತ ಹೇಳಿದರೆ 2.5 ಅಡಿ ನಂತರದ ಕಟ್ ಮಾಡಿ ಆ ಚಿಗುರಿದ ನಂತರದಾಗ ಆ ಚಿಗುರು ಬಂದ ಜಾಗಕ್ಕೆ ಕಣ್ಣು ಹಾಕಿ ಕಸಿ ಮಾಡಿದರೆ ನಿಮ್ಗೆ 2 ವರ್ಷಕ್ಕೆ ಮತ್ತೆ ಕಾಯಿ ಬರ್ತದೆ, ಬಲಿಷ್ಠವಾದ ಗಿಡನೂ ಸಿಗುತ್ತೆ. ನೋಡಿ, ರೈತರಿಗೆ ಜಾಯಿಕಾಯಿ ಹೆಣ್ಣು ಗಿಡ ಗಂಡು ಗಿಡ ಗುರ್ತು ಮಾಡೋದು ಕಷ್ಟ ಹೇಗೆ ಅಂತ ಅನಿಸ್ಬೋದು. ಯಾಕೆ ಅಂತ ಹೇಳಿದರೆ ಹೂ ಬರ್ತಾ ಇರುತ್ತೆ, ಕಾಯಿ ಬರಲ್ಲ ಅಂಥೇಳಿ. ಗಂಡು ಗಿಡದ ನೋಡಿ ಹೂವು ಯಾವ ರೀತಿ ಬರ್ತದೆ ಅಂಥೇಳಿ ಇಲ್ಲಿ ನೋಡಿ, ಈ ರೀತಿ ಚೆಂಡೆ ಚೆಂಡೆ ಹೂ ಬಂದಿದೆ, ಈ ರೀತಿ ಬಂಚುಗಟ್ಟಲೆ ಹೂ ಬಂದಿದೆ ಅಂತ ಹೇಳಿದರೆ ಇದು ಗಂಡು ಗಿಡ. ಹೆಣ್ಣು ಗಿಡ ಆದರೆ ಏನು ಅಂತ ಹೇಳಿದರೆ ನಿಮ್ಗೆ ಒಂದು ಚೆಂಡೆಲಿ ಒಂದು ಹೂವು ಅಥವಾ ಎರಡು ಹೂವು ಇರ್ತದೆ, ಇಷ್ಟು ಸಂಖ್ಯೆಯಲ್ಲಿ ಹೂ ಬರಲ್ಲ. ಇದ್ರಾಗ ಏನು ಹೂವಿದೆ ಇದ್ರದ್ದು 1% ಸಹ ಹೂವಿರಲ್ಲ. ಕಡಿಮೆ ಹೂವು, ಸಿಂಗಲ್ ಸಿಂಗಲ್ ಹೂವು ಏನು ಬರ್ತಾ ಇದೆ ಅದು ಹೆಣ್ಣು ಜಾಯಿಕಾಯಿ ಗಿಡ. ಚೆಂಡೆ ಚೆಂಡೆ ಹೂವು ಬರ್ತಾ ಇದೆ ಅಂತ ಹೇಳಿದರೆ ಗಂಡು ಜಾಯಿಕಾಯಿ ಗಿಡ. ಇದನ್ನು ಕಟ್ ಮಾಡಿ ನೀವು ಕಣ್ಣು ಕಸಿ ಮಾಡಿ ಇದನ್ನು ಇಂಥ ಗಿಡಗಳನ್ನು ಪುನಶ್ಚೇತನ ಮಾಡ್ಕೊಬೇಕು. ಜಾಸ್ತಿ ವರ್ಷ ಬಿಟ್ಕೊಂಡ್ರೆ ಅಂದರೆ ಸುಮ್ಮನೆ ವೇಸ್ಟಾಗಿ ಗಿಡ ಬೆಳೆಯುತ್ತೆ, ಬಿಟ್ಟರೆ ನೀವು ಫಲ ಸಿಗಲ್ಲ. ಹಾಗಾಗಿ ಇದು 6ನೇ ವರ್ಷಕ್ಕೆ ಇದು ಗುರ್ತು ಮಾಡ್ಬೋದು. 6 ವರ್ಷಕ್ಕೆ ಇದನ್ನು ಕಟ್ ಮಾಡಿ ಹೆಣ್ಣು ಗಿಡ ಆಗಿ ಪರಿವರ್ತನೆ ಮಾಡ್ಕೊಳ್ಬೋದು.
ಅಡಿಕೆ ಮತ್ತು ತೆಂಗು ಬೆಳೆಯಲ್ಲಿ ಕಡಿಮೆ ಉತ್ಪಾದನಾ ವೆಚ್ಚವನ್ನು ಭರಿಸಿ ಜಾಯಿಕಾಯಿ ಬೆಳೆಯನ್ನು ಬೆಳೆದು ಉತ್ತಮವಾದ ಆದಾಯವನ್ನು ಗಳಿಸ್ಬೋದು. ವಿಜಯೇಂದ್ರ ಭಟ್ರು ರವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.